ವಿದ್ವಾಂಸರಾದ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಇದೀಗ ಹಠಾತ್ತನೆ ನಿಧನ ಹೊಂದಿದರೆಂದು ಕೇಳಿ ಅತ್ಯಂತ ಆಘಾತವಾಗಿದೆ. ಕಳೆದ ವಾರವಷ್ಟೇ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡಿದ ಅವರನ್ನು ನಾನು ಅವರ ವಿದ್ಯಾರ್ಥಿ ದೃಷ್ಟಿಯಿಂದಲೂ ನೋಡಿದವನು. ತುಂಬ ಶಿಸ್ತಿನ ಜೀವನ, ಆಳವಾದ ಅಧ್ಯಯನ ಮಾಡಿದ ಜೊತೆಗೆ ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಅತ್ಯಂತ ಉಪಯುಕ್ತವಾದ ಆ ಗ್ರಂಥಗಳು ದ್ವೈತ ವೇದಾಂತದ ಪ್ರಮೇಯಗಳನ್ನು ಹೊಂದಿರತಕ್ಕಂಥ ತುಂಬ ಸಂಗ್ರಾಹ್ಯವಾದ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಒಳ್ಳೆಯ ವಿಮರ್ಶಕರು, ವಿದ್ವಾಂಸರು ಆದ ಅವರ ನಿಧನ ನಂಬಲಾಗಲಾರದು, ಅಷ್ಟು ಆಘಾತಕಾರಿಯಾಗಿದೆ. ಭಗವಂತ ಅವರಿಗೆ ಸದ್ಗತಿಯನ್ನು ದಯಪಾಲಿಸಲಿ, ಅವರ ಪರಿವಾರದವರಿಗೆ ಮನಸ್ಸಮಾಧಾನವನ್ನು ಕೊಡಲಿ ಅಂತ ಪ್ರಾರ್ಥಿಸ್ತೇನೆ.